ಬಂಗಾಳದಲ್ಲಿ ದೀದಿ INDIA ಒಕ್ಕೂಟಕ್ಕೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ಗೆ ಸೀಟನ್ನ ಬಿಟ್ಟು ಕೊಡೋದಿಲ್ಲ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಮೈತ್ರಿಕೂಟದಿಂದ ಹೊರ ನಡೆದಿದ್ದಾರೆ ಮಮತಾ ಬ್ಯಾನರ್ಜಿ, INDIA ಮೈತ್ರಿಕೂಟದಿಂದ. ಇದು ಮೈತ್ರಿಕೂಟಕ್ಕೆ ಬಿಗ್ ಶಾಕ್. TMC ಅಧಿನಾಯಕಿ ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದಲ್ಲಿ 48 ಲೋಕಸಭೆ ಕ್ಷೇತ್ರಗಳಿವೆ. 20 ಕ್ಷೇತ್ರವನ್ನ ಕಾಂಗ್ರೆಸ್ ನಾಯಕರು ಕೇಳ್ಕೊಂಡಿದ್ರು, 20 ಕ್ಷೇತ್ರವನ್ನ ನಮಗೆ ಬಿಟ್ಕೊಡಿ ಅಂತ. ಆದ್ರೆ ಮಮತಾ ಬ್ಯಾನರ್ಜಿ 2 ಕ್ಷೇತ್ರ ಬಿಟ್ಟುಕೊಡೋದಕ್ಕೆ ಮುಂದಾಗಿದ್ರು ಅಷ್ಟೇ, 20 ಅಲ್ಲ, ಕೇವಲ 2 ಕ್ಷೇತ್ರವನ್ನ ಬಿಟ್ಟುಕೊಡೋದಕ್ಕೆ ಮುಂದಾಗಿದ್ರು. ಸೀಟ್ ಶೇರಿಂಗ್ ವಿಚಾರಕ್ಕೆ ಕಾಂಗ್ರೆಸ್ ಮತ್ತು TMC ನಡುವೆ ಭಿನ್ನಾಭಿಪ್ರಾಯ ಬಂದು ಮಮತಾ ಬ್ಯಾನರ್ಜಿ INDIA ಮೈತ್ರಿಕೂಟದಿಂದ ಹೊರ ನಡೆದಿದ್ದಾರೆ. ಮೊದಲಿಂದಲೂ ಕೂಡ ಇತ್ತು, ಆದರೆ ಮಮತಾ ಬ್ಯಾನರ್ಜಿ ಮತ್ತೆ ಕಾಂಗ್ರೆಸ್ ನಡುವೆ ಆಗ್ತಾ ಇರಲಿಲ್ಲ, ಯಾವುದೋ ಸರಿ ಹೊಂದ್ತಾ ಇಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇತ್ತು. ಹಲವರು ಇನ್ನೂ ಕೂಡ ಬೇರೆ ಬೇರೆ ಮೈತ್ರಿ ಪಕ್ಷಗಳು ಕೂಡ ಇನ್ನು ಸೀಟ್ ವಿಚಾರದಲ್ಲಿ ಇನ್ನೂ ಮಾತುಕತೆ ನಡೆಯೋದಿದೆ. ಇನ್ನು ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿಯಲ್ಲೂ ಕೂಡ ಸೀಟ್ ಶೇರಿಂಗ್ ವಿಚಾರವಾಗಿ ಇನ್ನೂ ಚರ್ಚೆ ನಡೀತಾ ಇದೆ, ಅದು ಕೂಡ ಇನ್ನು ಫೈನಲ್ ಆಗಿಲ್ಲ. ಹಾಗಾಗಿ ಈ INDIA ಮೈತ್ರಿಕೂಟಕ್ಕೆ ಮಮತಾ ಬ್ಯಾನರ್ಜಿ ಅವರು ಹೊರಗಡೆ ಹೋಗಿರೋದು ಬಹಳ ದೊಡ್ಡ ಶಾಕ್ ಇದು. 48 ಕ್ಷೇತ್ರ ಇದೆ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ, 48 ಲೋಕಸಭಾ ಕ್ಷೇತ್ರ ಇದೆ. ಆ 48 ಲೋಕಸಭಾ ಕ್ಷೇತ್ರದಲ್ಲಿ 20 ಬಿಟ್ಕೊಡಿ ಅಂತ ಕೇಳ್ಕೊಂಡಿದ್ರು. ಆದ್ರೆ 20 ಬಿಟ್ಕೊಡಕ್ ಆಗಲ್ಲ, ಕೇವಲ 2 ಕ್ಷೇತ್ರವನ್ನ ಮಾತ್ರ ಬಿಟ್ಕೊಳ್ಬಹುದು ಅಂತ ಹೇಳಿ ಮಮತಾ ಬ್ಯಾನರ್ಜಿ ಕೇವಲ ಕಾಂಗ್ರೆಸ್ಗೆ 2 ಕ್ಷೇತ್ರವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಒಪ್ಪದಂತಹ ಕಾಂಗ್ರೆಸ್ ಮತ್ತು TMCಯ ನಡುವೆ ಭಿನ್ನಾಭಿಪ್ರಾಯ ಬಂದು ಮಮತಾ ಬ್ಯಾನರ್ಜಿ INDIA ಒಕ್ಕೂಟದಿಂದ ಹೊರ ನಡೆದಿದ್ದಾರೆ. ಏಕಾಂಗಿಯಾಗಿ, ಅಂದ್ರೆ TMC separate ಆಗಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಯಾರ ಜೊತೆಗೂ ಬೇಡ, ಒಕ್ಕೂಟನೂ ಬೇಡ, ಯಾವ ಮೈತ್ರಿಯೂ ಬೇಡ, ನಮ್ಮ ರಾಜ್ಯದಲ್ಲಿ ನಾವೇ ಸಪರೇಟ್ ಆಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿ ದೀದಿ ಹೊರ ನಡೆದಿದ್ದಾರೆ.